Agni, forever on fire.
ಮುಖ್ಯಮಂತ್ರಿಗಳ ವಿರುದ್ಧ ಮುಡಾ ಅಕ್ರಮದ ಆರೋಪ ಇದೆಯಲ್ಲ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೇ ಕ್ಷಣಗಳಲ್ಲಿ ಖಾಸಗಿ ದೂರಿನ ಭವಿಷ್ಯ ನಿರ್ಧಾರವಾಗುತ್ತೆ. ದೂರಿನ ವಿಚಾರಣೆ ನಡೆಸುವ ಕುರಿತಂತೆ ಇವತ್ತು ಆದೇಶ ಪ್ರಕಟವಾಗುತ್ತೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಈ ಪ್ರಕಟ ಆದೇಶ ಹೊರಡುತ್ತೆ. ಕೋರ್ಟ್ ನಡೆ ನೋಡಿ ರಾಜ್ಯಪಾಲರು ತೀರ್ಮಾನ ತೆಗೆದುಕೊಳ್ಳುವಂತ ಸಾಧ್ಯತೆ ದಟ್ಟವಾಗಿದೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದತ್ತ ಎಲ್ಲರ ಚಿತ್ತ ಇದೆ. ಕಳೆದ ವಾರ ಸಾಮಾಜಿಕ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಎನ್ನುವವರು ದೂರು ಕೊಟ್ಟಿದ್ರು. ವಿಶೇಷ ನ್ಯಾಯಾಲಯಕ್ಕೆ ದೂರು ಸಲ್ಲಿಸಿದಂಥ ಕೃಷ್ಣ siddaramaiah ವಿರುದ್ಧ ಮತ್ತೊಂದು ದೂರು ಕೂಡ ದಾಖಲಾಗಿದೆ. ಸಾಮಾಜಿಕ ಕಾರ್ಯಕರ್ತ ಅಬ್ರಹಾಂ ಅವರಿಂದ ಕೂಡ ಖಾಸಗಿ ದೂರು ದಾಖಲಾಗಿದೆ. ಈಗಾಗಲೇ TJ abraham ಬಳಿ ಚರ್ಚೆ ಮಾಡಿದ್ದಾರೆ ರಾಜ್ಯಪಾಲರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಕುತೂಹಲ ಇದೆ. ನ್ಯಾಯಾಲಯ ಯಾವ ತೀರ್ಮಾನವನ್ನು ಪ್ರಕಟಿಸುತ್ತೆ ಅನ್ನೋದ್ರ ಮೇಲೆ ಅನೇಕ ರಾಜಕೀಯ ಬೆಳವಣಿಗೆಗಳು ನಿರ್ಧರಿತವಾಗುತ್ತೆ. ಈಗಾಗಲೇ ಅನೇಕ ರೀತಿಯ ಮುಡಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜಕೀಯ ಆರೋಪ ಪ್ರತ್ಯಾರೋಪ, ಪಾದಯಾತ್ರೆ, ಜನಾಂದೋಲನ, ಹೀಗೆ ಅನೇಕ ರೀತಿಯ ರಾಜಕೀಯ ಬೆಳವಣಿಗೆಗಳು ನಡೆದಿದ್ದಾವೆ. ಇದೀಗ ನ್ಯಾಯಾಲಯದಲ್ಲಿ ಯಾವ ತೀರ್ಮಾನ ಬರುತ್ತೆ ಅನ್ನೋದು ಭಾರಿ ಕುತೂಹಲ ಮೂಡಿಸ್ತಾ ಇದೆ.
ಕಾನೂನು ಭಾಳ ಸ್ಪಷ್ಟವಾಗಿದೆ. ಯಶವಂತ ಸಿನ್ಹಾ ವರ್ಸಸ್ CBI ಮತ್ತು Ashok Kumar versus State of Karnataka, ಈ ಎಲ್ಲ ತೀರ್ಪಿನ ಆಧರಿಸಿ ನಮ್ಮ ಉಚ್ಚ ನ್ಯಾಯಾಲಯ ಒಂದು ಸರ್ಕ್ಯುಲರನ್ನು ಹೊರಡಿಸಿದೆ. ಆ ಸರ್ಕ್ಯುಲರಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಯಾವುದೇ ಒಬ್ಬ ಸರ್ಕಾರಿ ಸೇವಕ ಅಥವಾ ಸಾರ್ವಜನಿಕ ಸೇವಕನಾಗಿದ್ದರೆ ಪಬ್ಲಿಕ್ ಸರ್ವೆಂಟ್ ಮೇಲೆ ಭ್ರಷ್ಟಾಚಾರ ನಿಗ್ರಹ ಕಾನೂನಿನಡಿನಲ್ಲಿ ಆರೋಪ ಮಾಡಿ ಒಂದು ಪ್ರಕರಣವನ್ನು ದಾಖಲಿಸಬೇಕಾದ್ರೆ ಅದಕ್ಕೆ ಸ್ಯಾಂಕ್ಷನ್ ಬೇಕಾಗುತ್ತೆ. So unless the complaint is accompanied by 17A approval, ಆ ಕಂಪ್ಲೇಂಟ್ನ ಕೋರ್ಟು ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೊಂದು ನಿರ್ಬಂಧ ಕೂಡ ಇದೆ ಅಂಥೇಳಿ ಸರ್ವೋಚ್ಚ ಉಚ್ಚ ನ್ಯಾಯಾಲಯ ಈ ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಮತ್ತು ನಮ್ಮ ಉಚ್ಚ ನ್ಯಾಯಾಲಯದ ತೀರ್ಪನ್ನು ಆಧರಿಸಿ ಸರ್ಕ್ಯುಲರನ್ನು ಹೊರಡಿಸಿದೆ. ಇವತ್ತು ಸ್ನೇಹಮಯಿ ಕೃಷ್ಣ ಅನ್ನುವರು ಹಾಕಿರುವಂಥ ದೂರಿರ್ಬೋದು, ಅಬ್ರಹಾಂ ಅವರು ನೀಡಿರುವಂಥ ದೂರಿರ್ಬೋದು, ಇದೆರಡನ್ನೂ ಕೂಡ ಕಾನೂನಾತ್ಮಕವಾಗಿ ಕೋರ್ಟು ಪರಿಗಣಿಸಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಅದಲ್ಲದೆ ಇದು ತಾಂತ್ರಿಕವಾಗಿ ಹೇಳಬೇಕಾದಂಥ ವಿಚಾರ. ಅದಲ್ಲದೆ ಮೆರಿಟ್ ಮೇಲೂ ಕೂಡ ಆ ಎರಡೂ ದೂರುಗಳನ್ನು ಪರಿಗಣಿಸುವಂಥ ಯಾವ ಅಂಶ ಕೂಡ ಅದರಲ್ಲಿಲ್ಲ. ಒಂದು ಕೋರ್ಟು ಯಾವ್ದಾದ್ರು ಒಂದು ದೂರನ್ನು ಪರಿಗಣಿಸಬೇಕಾದ್ರೆ ಆ ದೂರಿನಲ್ಲಿ ಅಪರಾಧಗಳ ಅಂಶಗಳಿದೆಯಾ ಅಂತ ಹೇಳೋದನ್ನು ಪರಿಗಣಿಸ್ತದೆ. ಅಂಶಗಳಿದ್ದಾಗ ಮಾತ್ರ ಈ ಅಪರಾಧವನ್ನು ನಡೆದಿದೆಯಾ, ಈ ಅಪರಾಧವನ್ನು ಎಸೆದವ್ರು ಯಾರು ಅಂತ ಹೇಳೋದನ್ನು ಪರಿಗಣಿಸಿನೇ ಕಾಗ್ನಿಸೆನ್ಸ್ ತಗೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಆ ಯಾವುದೇ ಅಂಶ ಇಲ್ಲದಿರುವಂಥ ಎರಡೂ ದೂರುಗಳು ಕೂಡ, ಅದರಿಂದ ಈ ಎರಡೂ ಕಾರಣಗಳಿಂದ ನ್ಯಾಯಾಲಯ ಈ ದೂರನ್ನು ತಿರಸ್ಕರಿಸಬೇಕು ಅಂತ ಹೇಳಿ ನನ್ನ ಅನಿಸಿಕೆ. ಕಾನೂನು ಭಾಳ ಸ್ಪಷ್ಟವಾಗಿದೆ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ್ ಪಟೇಲ್, ಗಮನಿಸ್ತಾ ಇದ್ದೀವಿ, ಅನೇಕ ರಾಜಕೀಯ ವಿದ್ಯಮಾನಗಳ ನಡುವೆ ಕಾನೂನಲ್ಲಿ ಯಾವೆಲ್ಲ ಅವಕಾಶಗಳಿದೆ ಅನ್ನೋದು ಬಹಳ ಮಹತ್ವವನ್ನು ಪಡೆದುಕೊಳ್ಳುತ್ತೆ. ಮುಖ್ಯಮಂತ್ರಿಗಳ ವಿರುದ್ಧದ ಪ್ರಕರಣ ಆಗಿರೋದ್ರಿಂದ ಬಹಳ ಗಂಭೀರ ಸ್ವರೂಪದ ಪ್ರಕರಣ ಆಗಿದೆ, ಅಥವಾ ಎಲ್ಲರ ಗಮನ ಈ ಕಡೆ ಇದೆ. ಏನೆಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದ್ದಾವೆ?
ದಶರಥ್, ಈಗಾಗಲೇ ಈ ಮೂಡ ಹಗರಣಕ್ಕೆ ಸಂಬಂಧಪಟ್ಟಾಗೆ ಸಾಕಷ್ಟು ದೂರುಗಳು ಮತ್ತೆ ರಾಜಕೀಯವಾಗಿ ಸಾಕಷ್ಟು ಅದು ರೂಪ ಸ್ವರೂಪಗಳನ್ನ ಪಡ್ಕೊಂಡಿರುವಂತದ್ದು. ಇದರ ಬೆನ್ನಲ್ಲೇ ಏನು ಮೈಸೂರು ಮೂಲದವರು ಸ್ನೇಹಮಯಿ ಕೃಷ್ಣ ಎಂಬುವರು ದೂರನ್ನ ಕೊಟ್ಟಿದ್ರು. ಖಾಸಗಿ ದೂರಿನ ಮೇಲೆ ಜನಪ್ರತಿನಿಧಿಗಳ ವಿಷಯ ನ್ಯಾಯಕ್ಕೆ ಒಂದು ದೂರನ್ನು ಕೂಡ ದಾಖಲು ಮಾಡಿದ್ರು. ಸೊ ಆ ದೂರಿನ ಪ್ರಕಾರ ಇವತ್ತು ಆ ಪ್ರಕರಣದ ಅರ್ಜಿಯನ್ನು ಕೂಡ ಸಾಕಷ್ಟು ವಿಚಾರಣೆಯನ್ನ ಮಾಡಲಾಗಿತ್ತು. ಅದರ ತೀರ್ಪನ್ನು ಕೂಡ ಇವತ್ತು ಕಾಯ್ದಿರಿಸಲಾಗಿತ್ತು. ಚರ್ಚೆಯನ್ನ ಮಾಡಿ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಇವತ್ತು ಬಹುತೇಕ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಡೀ ಪ್ರಕರಣದಲ್ಲಿ siddaramaiah ಅವರ ಏನು ಪಾತ್ರ ಏನಿದೆ, ನಿಜಕ್ಕೂ ಅವ್ರದ್ದು ಇನ್ವಾಲ್ವ್ಮೆಂಟ್ ಇದೆಯಾ, ಅವರ ಅಧಿಕಾರದಲ್ಲಿದ್ದಾಗ ಇಲ್ಲ ಅವರ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡಿರುವಂತದ್ದ, ಸೊ ಈಗ ಹಲವು ರೀತಿಯಲ್ಲೂ ಕೂಡ ಅದನ್ನು ತನಿಖೆಯನ್ನು ಮಾಡಬೇಕಾಗುತ್ತೆ. ಮತ್ತೆ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಏನೋ ಆರೋಪವನ್ನು ಮಾಡಲಾಗ್ತದೆ. ಸೊ ಇಡೀ ಆ ಪ್ರಕರಣದ ಸಂಬಂಧಪಟ್ಟಾಗೆ ಮೂಲ ದಾಖಲಾತಿಗಳನ್ನ ಕೊಡಬೇಕಾಗುತ್ತೆ. ಆ ಜಮೀನು ಏನಿತ್ತು, ಆ ಜಮೀನಿಗೆ ಸಂಬಂಧಪಟ್ಟಾಗೆ ಯಾವ ರೀತಿಯಾಗಿ siddaramaiah ಅವ್ರಿಗೆ ಸೇರಿತು, ಯಾವ ರೀತಿಯಾಗಿ ಅವ್ರಿಗೆ ಬಂತು ಅನ್ನೋದು ಸಂಪೂರ್ಣ ದಾಖಲೆಗಳನ್ನ ಕೊಡಬೇಕಾಗುತ್ತೆ. ಆ ದಾಖಲೆಗಳೆಲ್ಲವನ್ನೂ ಕೂಡ ಪರಿಶೀಲಿಸಿದ ನಂತರ ಅಷ್ಟೇ ಅದೊಂದು ತಾರ್ಕಿಕವಾದ ಅಂತ್ಯವನ್ನ ಕಾಣುವಂಥದ್ದು. ಅದರ ಜೊತೆಗೆ ಇಡೀ ಪ್ರಕರಣದಲ್ಲಿ ಸಿಎಂ ಅವರು ಕೂಡ ಹೇಳ್ತಾ ಇರುವಂತದ್ದು, ನಾನು ಅಧಿಕಾರದಲ್ಲಿ ಇದ್ದಂತ ಸಂದರ್ಭದಲ್ಲಿ ಯಾವುದೇ ಹಂತದಲ್ಲಿ ನಾನು ಏನನ್ನು ಕೂಡ ಮನವಿಯನ್ನು ಮಾಡಿಲ್ಲ, ಕೇಳಲಿಲ್ಲ, ಅಪ್ಲಿಕೇಶನ್ ಕೂಡ ಹಾಕ್ಲಿಲ್ಲ. ಅದು ನನ್ನ ಬ್ರದರ್ ಏನಂದ್ರೆ ಅವರು ಒಂದು ಗಿಫ್ಟ್ ಅನ್ನ ಏನ್ ಮಾಡಿದ್ರು ನನ್ನ ವೈಫ್ಗೆ, ಅವರು ಅದನ್ನ ಹಾಕೊಂಡಿರುವಂತದ್ದು, ಇದ್ರಲ್ಲಿ ನನ್ನ ಪಾತ್ರ ಏನು ಇಲ್ಲ ಅನ್ನೋದ್ರ ಬಗ್ಗೆ ಅವ್ರಿಗಾಗ್ಲೇ ಸಾಕಷ್ಟು ಬಾರಿ ಸ್ಪಷ್ಟನೆಯನ್ನು ಕೊಟ್ಟಿರುವಂತದ್ದು. ಆದ್ರೆ ಪ್ರಕರಣದ ವಿಚಾರಣೆ ನಡೆಸಿ ಸೂಕ್ತ ದಾಖಲಾತಿಗಳನ್ನು ಪರಿಶೀಲಿಸಿದ ನಂತರ ಒಂದು ತಾರ್ಕಿಕ ಹಂತಕ್ಕೆ ಬರುವಂತದ್ದು, ನ್ಯಾಯಾಲಯ ಒಂದು ಆದೇಶವನ್ನು ಮಾಡುವಂತದ್ದು. ದಶರಥ್.
ಎಸ್, thank you Santosh ನಿಮ್ಮೆಲ್ಲ ಮಾಹಿತಿಗೆ.